ಹತ್ತು ಲಗ್ನ ಆಗ.
ಹಾ.
ಜೋರ್ ಕರ್ತ.
ಹಾ.
10 ಮಂದಿ ಎಲ್ಲ ಕೂಡಿ ಒಮ್ಮೆ ದಗದಕ್ಕೆ ಬಂದ್ರಂದ್ರ ಏನ್ ಮಾಡ್ತೀಯತ್ತ?
ನಿಂತು ಹೊಯ್ಕೊಳ್ಳೋದು.
ಎತ್ತು ಹೊಯ್ಕೊಳವ್ರಿ.
ಕಣದಾಳ ಕಡೆ ನಿಂತು ಹೊಯ್ಕೋಬೇಕತಿ.
ಹಾ ರೀ.
ಹಾ.
ಭಾಳ ಗುದ್ದಾಡೋದು ಬೇಡ, ಅವನ ಮಾತು ಅವನು ಕೊಳ್ಳ ಕಟ್ಟುನು.
ಹೆಂಗ?
ಹೆಂಗ್ರಿ?
ಹಾ.
10 ಲಗ್ನ ಆಗ್ತೀಯ?
ಆಗ.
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 ಬ್ಯಾಡ ಅಂದಿಲ್ಲ.
ಹಾ.
ಒಂದ್ ವೇಳೆ ಸುಮ್ಮ ಸಣ್ಣದ ವಿಚಾರ ಮಾಡೋಣ್ರಿ.
ಮಾಡ್ರಲ್ಲ.
10 ಲಗ್ನ ಆಗ.
ಹಾ.
ಜೋರ್ ಕರ್ತ.
ಹಾ.
10 ಮಂದಿ ಎಲ್ಲ ಕೂಡಿ ಒಮ್ಮೆ ದಗದಕ್ಕೆ ಬಂದ್ರಂದ್ರ ಏನ್ ಮಾಡ್ತೀಯತ್ತ?
ನಿಂತು ಹೊಯ್ಕೊಳ್ಳೋದು.
ಎತ್ತು ಹೊಯ್ಕೊಳವ್ರಿ.
ಕಣದಾಳ ಕಡೆ ನಿಂತು ಹೊಯ್ಕೋಬೇಕತಿ.
ಹಾ ರೀ.
ಹ್ಯಾಂಗ್ ಮಾಡೋದೇನ?
ಪಾವ್ ಕಿಲೋ ಏನಿ ಸಾಲಂಗಿಲ್ಲ ನಿನ್ನ ಊರಿಗೆ ಹೊಯ್ಕೊಲಕ್ ಹೋಗಲಕ್ಕ ಕಡೆ.
10 ಮಂದಿ ಯಾಕ್ರಿ, ಒಬ್ರ ನಿತ್ರ ಅಂದ್ರ ಓಡಿ ಹೋಗ್ತಾ ನೀವು.
ಹಾ.
ಸುಮ್ ಮಾತು ಹೇಳಿ.
ಹಾ ಹಾ.
ಹೆಂಗ?
ಹಾ.
ಸಾವಿರಾರು ಕುರಿಯಾಗ ಒಂದು ಟಗರ ಬಿಟ್ಟಂಗ ಆಗ್ತದ ನಿನ್ನ ಜನ್ಮ.
ಹಾ ಹಾ.
ದಗದ ಬ್ಯಾಡ.
ಎಷ್ಟು ಮಂದಿನ ಆದ್ರೆ ಏನ್ ಹೆಣ್ಮಕ್ಳನ್ನ ಆಗ್ಬೇಕಲ್ಲ.
ಏನ್ ಇವ್ರ ಅಪ್ಪನಾಗವದನು ಇವ?
ಇಲ್ಲ ಇಲ್ಲ.
10 ಮಂದಿನ್ರಿ ಆಗು, 100 ಮಂದಿನ್ರಿ ಆಗ.
ಮೊದಲಿದ್ದಕಿನ ಹೆಣ್ಮಗಳ ಹಿಂದ್ಗಡೆ
ಮೊದಲು ಇದ್ದಕಿನೂ ಹೆಣ್ಣ, ಹಿಂದಾಗಡೆ ಆಗೋದು ಹೆಣ್ಣ, ಮತ್ತಾಗೋದು ಹೆಣ್ಣ.
ಎಲ್ಲಾರನು ಹೆಣ್ಮಕ್ಳನ್ನ ಆಗ್ಬೇಕು. ಹಾ.
ಮತ್ತ ರಾತ್ರಿ ಬಾರಾದಾಗ ತಿರುಗಾಡಿ ಬರ್ತಾನತ್ತಿವ.
ಹಾ. ಯಾಕ ಅನ್ಕತಕ ಎಲ್ಲಿ ತುಡಿಗೆ ಹೋಗ್ಕಾನತ್ತನ?
ಅಂದ್ರ ನಾ ಗಡಸ ಗಡಸ ಮಗ ಅದಾನ, ಈ ರಾತ್ರಿ ಭಾರತನ ತಿರುಗುತ್ತಾನ ತಾನ್ರಿ ಅವ.
ತಿರುಗಲ.
ರಾತ್ರಿ ಬಾರಾದಾಗ ಹೋಗಿ ಎಲ್ಲಿ ಬೇಕಾದಲ್ಲಿ ನಾ ತಿರುಗಾಡಿ ಬರ್ತಾನೆ, ಏನು ಬೇಕಾದ ಮಾಡಿ ಬರ್ತಾನೆ.
ಹಾ. ಬರ್ತಾನ. ಹಾ.
ನನಗ ಪರ್ಮಿಷನ್ ಐತಿ, ಕರೆ ನಿನಗ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾನವ.
ಹಾ. ಹಾ ಹಾ ಹಾ.
ರಾತ್ರಿ ಬೆಳ್ತಾನ ಬಾರತಕ್ಕ ಹೊರಗೆ ಏನೋ ಮಾಡ್ಲಕ್ ಹೋಗ್ತಾನಂದಿಲೆ, ಅಲ್ಲಿ ಒಂದು ಅವ್ವನ ಇರ್ತಾಳೋ ಏನು ಅಪ್ಪ ಇರ್ತಾನೋ ಮಾಡಿಸ್ಕೊಲಕ್ಕ.
ಹಾ.
ಅವ್ವನರ್ಲೆ.
ನೀ ಹೆಂಗ ದೊಡ್ಡವಾಗ್ತಿ?
ಅಲ್ಲಿ ಅವನೂ ಇಲ್ಲ ಅಪ್ಪನೂ ಇಲ್ಲ.
ಹಾ,
ಹಾ ರೀ.
ಅವ ತಾಳ ಬಡಿತಾನ ನೋಡ್ಕಾವ ಇರ್ತಾನ.
ತಾಳ ಬರ್ಸೋಗ್ರಿ, ಅವಂಗ ಹತ್ಕೊಂಡ್ ಬೀಳ್ತಾಳ ರಾತ್ರಿ ರೀ.
ಹಂಗೇನಿರಂಗಿಲ್ಲ ಲಕ್ಷ್ಮಣ.
ಹಾ.
ಹೇಸ್ಕ್ಯಾಗ ಕಲ್ಲು ಒಗದ ಮೈಗೆ ಸಿಡಿಸ್ಕೋಬಾರ್ದ.
ಬೇಡ.
ನೀ ಮಾತಾಡೋದಾಗ ಹಿಂಗಾಗ್ಲತ್ತೈತಿ.
ಹಾ.
ಆಧಾರ್ ಖಚ್ಚಿ ಬರ್ಲಾಕತ್ತಿಯಲ್ಲನ, ನಾವು ಬಿ ಆಧಾರ್ ಖಚ್ಚೆ ಹಚ್ಚರ ನಿರಾಕಾರಕ ಪದ.
ಹಾ. ಹೆಂಗ? ಅವ ನಿರಾಕಾರಕ ಹಚ್ಚಾನೀಗ.
ಶಕ್ತಿದಿಂದ ಸಂಬ ಹುಟ್ಟ್ಯಾನ, ಇದು ನಮದ ಲೇಖಿ.
ಹಾ. ಲೇಖಿ.
ನೀನು ಸಂಬಾನದಿಂದ ಸಂಬಾನ ಹುಟ್ಟ್ಯಾನ ನಂಗೆ ಹೇಳ.
ಹಾ. ಏ ಎಷ್ಟೋ ಮಂದಿ ಹುಟ್ಟ್ಯಾರತ್ತ.
ಯಾರ್ಯಾರ
ಗಣಸರ್ಲಿಂದ ಗಣಸರು ಎಷ್ಟೋ ಮಂದಿ ಹುಟ್ಟ್ಯಾರತ್ತ ಹೇಳಿದವು.
ಹೇಳ್ದ?
ಎಲ್ಲಿ ಡುಬಲಾಗ ಒಬ್ಬ ಹುಟ್ಟಿದತ್ತ,
ಹಾ,
ಜಡಿಯಾಗ ಒಬ್ಬ ಹುಟ್ಟಿದತ್ರಿ.
ತಲೆಯಾಗ ಒಬ್ಬ, ಜಡ್ಯಾಗ ಒಬ್ಬ, ಮತ್ತ ಹೊಂಕಳದಾಗ ಒಬ್ಬ, ಕುಂಡಿ ಮೇಲೆ ಒಬ್ಬ, ಹೆಂಗ್ಯಾಂಗ ಏನೇನೋ ಎಲ್ಲೆಲ್ಲಿ ತಾ ಬಂದಾರತ್ತ.
ನಾವ್ ಭುಜದಾಗ ಪಾರ ಅದತ್ತ.
ಆದಿಯುಗ ಹಿಡದ ಆದಿಶಕ್ತಿ ಏ ಓದಿ ನೋಡವೇ ದಿನ ಗೊಟ್ಟ ವಾದ ವಿವಾದ ನಡೆಸಿದಿ.
ಮುಟ್ಟ
ನಿನ್ನಂತ ಕಸನೊಳ ಹಾಡಂಗ ನೋಡೇನಿ ನೋಡೇನಿ ಗಟ್ಟ.
ನೋಡಿಲಿ ಗಟ್ಟ.
ಏ ಅನ್ನದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ತಿಂದಿಯೋ.
ಕೆನ್ನಾದಿ ತಿಂದಿಯೋ ಏಟ
ಏ ಕೊಳ್ಳಾಗ ಕಟ್ಟ್ಯಾರೋ ಹಳಿ ಮ್ಯಾಟ.
ಬಡದಾರ ಏಟ.
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ
ಹುಟ್ಟಿ ಬಂದ.
ಏ ಪಾರ್ವತಿ ಮಗನಾದೋ
ನೀಲಕಂಠ.
ಪರಶಕ್ತಿ ರಚಿಸ್ಯಾಳ ದಿಕ್ಕಗಳ
ಎಂಟ.
ಕತ್ತಿ ಗೊತ್ತ ಇಲ್ಲದ ತೆಗಿಬ್ಯಾಡ ತೆಗಿಬ್ಯಾಡ ತಂಟ.
ತೆಗಿಬೇಡ ತಂಟ.
ಏ ಹರದಿ ಹೃದಯದಿ ಹರ
ಜನಿಸಿದ ಕಾರೇ.
ಏ ನಿನಗೇನ ಗೊತ್ತದ ಗರ್ವೇಷ್ಟ ಕೇಳ ಕಿವಿ ಕ್ವಾಟ.
ಕೇಳು ಕಿವಿ ಕ್ವಾಟ.
ಏ ನಿನಗೇನ ಗೊತ್ತದ ಗರ್ವೇಷ್ಟ ಕೇಳ ಕಿವಿ ಕ್ವಾಟ.
ಕೇಳು ಕಿವಿ ಕ್ವಾಟ.
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ. ಲಕ್ಷ್ಮೀ ಜಡಿ ನಾರಾಯಣ ಹುಟ್ಟಿ ಬಂದ.
ಎಂದ
ನಾರಾಯಣ ಹುಟ್ಟಿ
ನಾರಾಯಣ ಹುಟ್ಟಿ ಬಂದ.
ಲಕ್ಷ್ಮೀ ಜಡಿಯಿಂದ ನಾರಾಯಣ
ಹುಟ್ಟಿ ಬಂದ.
ಏ ಶಕ್ತಿ ಪುರಾಣ ಹಿಂಗ ಬರದೇಟ. ಆಕೆದಿಂದ ಬ್ರಹ್ಮ ಅದು
ಪ್ರಕಟ.
ಅಖಿಲ ಸಕಿಲ ಓದಿ ನೋಡ ಜಟ.
ಜಟಪಾಟ.
ಏ ನಾರಿ ಮಣಿಯಿಂದ 1008.
1008 ಬ್ರಹ್ಮಾಂಡ.
ಏ ಗಿರವಾಣಿ ಗ್ರಂಥ ಹಿಂಗ
ಗ್ರಂಥ ಹೆಂಗ ಬರದೇಟ ಕೇಳು ನೀ ಸ್ಪಷ್ಟ.
ಏ ಗಿರವಾಣಿ ಗ್ರಂಥ ಹಿಂಗ ಕೇಳ ನೀ
ಗ್ರಂಥ ಹೆಂಗ ಬರದಿಟ್ಟ ಕೇಳು ನೀ ಸ್ಪಷ್ಟ.
ಬಲ ಬ್ರಹ್ಮ ಎಡ ವಿಷ್ಣು
ಬಿಟ್ಟು ಹುಟ್ಟ್ಯಾರ ತಾಯಿ ಬಗಲಾಗ ಬಗಲಾಗ ತಾಯಿ ಬಗಲಾಗ.
ಕೂಡಿ ಉಂಡಾರ ಒಂದಿ ಆಗಲ.
ಕೊಂಡಾರ ಒಂದೇ ಆಗಲಾಗ. ಗಾಡಿಯಾಗ.
33 ಕೋಟಿ ದೇವತೆಯರೆಲ್ಲ ತೊಗಲ.
ಎಲ್ಲ ತೊಗಲ್ಯಾರ ತಾಯಿ ತೊಗಲಾಗ ತೊಗಲ ತಾಯಿ ತೊಗಲಾಗ.
ಅಂಗುಲಿ ಮುನಿ ಅಂಗುಷ್ಟ ಕೇಳ.
ಕೇಳ ಹೋಗಲಾಗ ಗಿಯಾಗ ಗಾಗಿಯಾಗ ಗಿಯ.
ಮುಖ್ಯ ಮೂಲ ಸ್ತಂಭ ಹಿಂಗ.
ಹಿಂಗ ಬರದ ಇಟ್ಟರ ಮೊಗಲಾಗ ಮೊಗಲಾಗ ಇಟ್ಟರ ಮೊಗಲಾಗ.
ಆಗಮ ನಿಗಮ ಭೂಗೋಲ ತ್ವಗ.
ಗಾಗಿಯಾಗ ಗಾಗಿಯಾಗ ಗಿಯ.
ಏನ್ ಹೇಳ್ತಾರ ನೋಡ್ರಿಪ್ಪ.
ಹಾ ಹಾ.
ಆದಿಯುಗ ಹಿಡಿದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ, ವಾದ ವಿವಾದ ನಡೆಸಿದೀವಿ ಅಡಮುಟ್ಟ, ನಿನ್ನಂತ ಕಸ್ಮುಳ ಹಾಡಂಗ ನೋಡಿನಿ ಘಟ್ಟ.
ಮೊದಲು ಇದ್ದಕ್ಕೆ ಹಾ ಹಾ. ಆಡಮುಟ್ಟ. ಹಾ ಹಾ.
ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರೆ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ, ಬಡದಾರ ಏಟ.
ಆಕೆ ಕಮ್ಮಿ ಅಂದ್ರ ಹಾ ಹಾ ಹಾ. ಹೌದೌದೌದು.
ಲಕ್ಷ್ಮಣ ಮಾತು ಎಲ್ಲಿಗಿಟ್ಟಾರ ಕೇಳಿದನ.
ಯಾವ ಕವಿಗಳ?
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹೌದು.
ಪಾರ್ವತಿ ಮಗ ಅದ ನೀಲಕಂಠ.
ನೀಲಕಂಠ.
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ಹಾ ಹಾ.
ಕತ್ತಿ ಗೊತ್ತ ಇಲ್ಲದ ತೆಗಿ ಬ್ಯಾಡತ್ತಂಟ.
ಹೌದಾ?
ಹರದಿ ಹೃದಯದಿ ಹರ ಜನಿಸಿದ್ದ ಖರೆ.
ಆಕೆ ಹುಟ್ಟಿಲ್ಲ ಹುಟ್ಟಿದ ಖರೆ.
ಅಕ್ಕಿ ಹೊಟ್ಟಿದ ಹುಟ್ಟಿದ ಖರೆ.
ಹಾ ಹಾ.
ಅವನ್ ಮಾತು ಹೇಳೇನ್ರಿ.
ಮತ್ತೇನ್ ಹೇಳ್ತಾನ?
ಸೀರೆ ಉಟ್ಟಾರತ್ರಿ ಎದ್ರ ಸಂಬಂಧ?
ಹಾ.
ನಿಮ್ಮನ್ನ ಉಳಿಸ್ಲಾಕ ನಾವು ಸೀರೆ ಉಟ್ಟದಿ ಒತ್ತಾರವ್ರ.
ಏ ನಾವು ಸಾಯ್ಲಿ ನಮ್ಮನ್ಯಾಗ ಕುಡಿಸ್ತೀರಿ, ನೀವು ಉಡ್ಬ್ಯಾಡ್ರಿ.
ನಮಗೇನ್ಯಾಕ ಆಗೋತಕ್ರ ಇವ್ರು ಸೀರೆ ಉಡಬಾರ್ದ್ರಲ್ಲೇ.
ಇಲ್ಲ, ವಾದ ಏನ್ ಮಾಡ್ಲಕತ್ತೀವಿ?
ಹಾ. ಗಂಡ ಹೆಚ್ಚ.
ಗಂಡ ಹೆಚ್ಚ.
ಹಾ.
ನಾವೇನ್ ಮಾಡ್ಲಕ್ ಬಂದೀವು?
ಹಾ.
ಅವ್ವ ಹೆಚ್ಚ.
ಅವ್ವ ಹೆಚ್ಚ.
ಗಣಮಾಗ ಕೂತ್ಕೊಂಡ ಸೀರೆ ಉಡಬಾರದು.
ಹಾ.
ಇದನ್ನ ಹೇಳಿ ನಿನಗನ.
ಹಾ ಹಾ.
ಸೀರೆ ಉಟ್ಟದ ಸುಳ್ಳೈತೆ, ಸುಳ್ಳು ಮಾಡಿ ಕೊಟ್ಟು ಹೋಗತ್ತೇಳಿನಿ.
ಅದೆಂದೂ ಸುಳ್ಳಾಗಂಗಿಲ್ಲ, ಅದು ಊಟದ ಖರೆ ಐತಿ, ಸುಳ್ಳು ಹೆಂಗ ಆಕತಿ?
ಇವು ಸುಳ್ಳು ಮಾಡ್ಲಕ್ಕೆದ್ದಾನೆ ಹೆಂಗ?
ಹಾ ಹಾ.
ನಾವು ಸೀರೆ ಉಟ್ಟದಿವ್ ಖರೆ, ನಿಮ್ಮ ಸಂಬಂಧ ನಾವು ಉಟ್ಟದಿವ್ ಅಂತ ಹೇಳತ್ತೇನ.
ಊಟದಿವ್ ಖರೆ, ಹಾ, ನಮ್ಮ ಸಂಬಂಧ ಏನ್ ಬೇಕಾದ್ ಮಾಡ್ತಾನ ನಾವು.
ನನ್ನ ಸಂಬಂಧ ನೀ ಸೀರೆ ಉಡ್ತಿ ಅಂದ್ರೆ ನೀವು ದೊಡ್ಡವಲ್ಲ, ಸೀರೆ ಉಟ್ಟವ ದೊಡ್ಡವಲ್ಲ, ಕೂತು ಉಡಿಸ್ತಾಳ ಆಕಿ ದೊಡ್ಡಾಕಿ.
ಹಾ ಹಾ ಹಾ. ಹಾ ಹಾ ಹಾ.
ನನ್ನ ಸಂಬಂಧ ನೀ ಸೀರೆ ಉಡ್ತಿ ಅಂದ್ರೆ ನಿನ್ನ ಪಾರ್ಟಿ ಬಿತ್ತಿದಿಗೆ.
ಹಾ.
ನೀವ್ ಯಾನ್ಯಾಕ್ ಮಾಡ್ಕೋರಿ ಅಕ್ಕ, ನಾವು ಸೀರೆ ಉಟ್ಟಿಲ್ಲ ಅಂತ ಸಿದ್ಧಾಂತ ಕೊಡ್ಬೇಕಾಗಿತ್ತು.
ಖರೆ ಮತ್ತೊಂದು ಬ್ಯಾರೆ ಅಂದ ನಾವು.
ಏನ?
ಹೆಂಗ್ರಿ?
ಮ್ಯಾಲ ಸೀರೆ ಊಟದಿವ್ ಖರೆ, ಒಳಗಿನ ಜೋಡ್ನ ಏನು ಬದಲಾಗ್ಯಾವ ನಮ್ಮ ನಾವು.
ಹಾ, ಒಳಗ್ ಜೋಡ್ನ ಏನ್ ಬದಲಾಗ್ಯಾವ ಅಂತ ಕೇಳ್ತಾನ್ರಿ ಅವ.
ಇವನ ದಗದ್ ಹಿಂಗೈತಿತ್ತಿರಿ, ಸೀರೆ ಉಟ್ಟದಿವ್ ಖರೆ ಒಳಗೇನ ಫರಕ್ ಆಗೈತಿ ತನತಿಯ.
ಮತ್ತೊಬ್ಬ ಯಾವ ಅದನ್ನೊಂದು ಹೇಳ್ಯಾನ ಗೊತ್ತೈತೆ ನಿನಗ?
ಏನ್ರಿ?
ಒಬ್ಬ ಅವ ಯಾವ ಜೋಕುಮಾರ ಸ್ವಾಮಾನ್ಲೆ ಜಾಲಿಕಾಯಿ ಬಡಿತಿದ್ದತ್ತ.
ಹಾ, ಸ್ವಾಮಾಲ್ಯ ಜಾಲಿಕಾಯಿ ಬಿಡ್ತಿದತ್ರಿ ಅವ್ರಿ.
ಎಲ್ಲ ಹುಚ್ಚಿಟ್ಸಾವ ಎಲ್ಲ ಹಿಂಗ್ ಮಾಡಿ ಜಾಗ ಎಲ್ಲ ಇವ.
ನಾಲ್ಕು ದುಡ್ಡು ತಗೊಂಡು ಊರ್ ಹಾದಿಗಡ್ಸಿ ಹೋಗಾವ್ರಿ ಇವ್ರಿ.
ಇರ್ಲಿ ಇರ್ಲಿ, ಬಾಳ ಪಾಡಾಗೈತಿ.
ಹಾ ರೀ.
ಜೋಕುಮಾರ್ ಇದ್ದತ್ತ, ಸಾಮಾನ್ ಇತ್ತತ್ತ ಒಂದು ಮಾರ ಸೊಂಟಕ್ಕೆ ಸುತ್ತಿ ತಿರುಗಾಡ್ತಿದ್ದತ್ತ, ಸಾಮಾನಲ್ಲೇ ಜಾಲಿಕಾಯಿ ಬಡಿತಿದ್ದತ್ತ.
ಅದ್ರಲ್ಲಿ ಹಾ ಹಾ ಹಾ
ಸುಮ್ಮಂದು ವಿಚಾರ ಮಾಡೋಣ್ರಿ, ಭಾಳ ಏನು ಬೇಡ, ಅಲ್ಲಿದಲ್ಲಿ ಮಾತು ಮುರಿದು ಕೊಡುನು.
ಹಾ ಹಾ
ಹಾ, ಜೋಕುಮಾರ ತನ್ನ ಸಾಮಾನ್ಯ ಜಾಲಿಕಾಯಿ ಬಡಿತಿದ್ದ ಕಬಲು ಕೊಡುನು.
ಹಾ ಹಾ
ಇಲ್ಲಿ ನಮ್ಮ ಬೇನ ಗಿಡದಾಗ ಬೇನಕಾಯಿ ಆಗ್ಯಾವ್ರಿ.
ಆಗ್ಯಾವಲ್ಲ
ಆಗ್ಯಾವಲ್ಲ ಇಲ್ಲೇ.
ಕಣದ ಲಕ್ಷ್ಮಣ ನೀನು ಗನಮಾಗದಿ, ನಿನ್ನ ಸಾಮಾನ್ಯ ಬೇನಕಾಯಿ ಬಡದು ತೋರ್ಸು ನೋಡುನು.
ನಿಂದು ಸಾಮಾನು ಐತೆ.
ಆಯ್ತು.
ಇಲ್ಲ ಇಲ್ಲ, ಇವನ್ ಬೇನ್ಕಾಯಿ ಬಡಿದ್ ಬೇಡ.
ಅವ್ ಜಾಲಿಕಾಯಿ ಜಾಲಿ ಗಿಡ ಮುಳ್ಳು ಇತ್ತು ಕರ, ಇದಿನ ಮುಳ್ಳು ಇಲ್ಲ.
ಇವ ಬೇನ್ಕಾಯಿ ಬಡಿದ್ ಬೇಡ.
ಹಾ,
ಇವನ್ ಬಾರಿಕಾಯಿ ಬಡಿಲಕ್ಕ ಸಿಕ್ಕೊಂಡ್ಕೊಂಡ್ರಿ ಅಲ್ಲೇ.
ಬಾರಿಕಾಯಿ ಬಿಡ್ಯಾಕ ಹಚ್ಚಲ್ರಿ, ಸಿಕ್ಕಳ್ಕೊಂಡ್ರಿ ಬಾರಿ ಗಿಡದಾಗ್ರಿ.
ಎಲ್ಲಿ ಹುಚ್ಚ ಹುಚ್ಚರ ಆಟ ತಂದ ನಾವು.
ಅಲ್ಲ, ಅವ ಜಾಲಿಕಾಯಿ ಬಡಿತಿದ್ದ, ಅವ ಪೇರುಕಾಯಿ ಹರಿತಿದ್ದ, ಏನು ತಂದದ ಇದನ್ನ ಸುದ್ದಿ?
ಹಾ ಹಾ
ಅವ ಜಾಲಿಕಾಯಿ ಬಡಿತಿದ್ದಂದ್ರೆ ನೀಟ್ ಬೇನಕಾಯಿ ಬಡ ತೋರ್ಸು.
ಏನ್ ಬಿಡ್ತಾನು?
ಇದು ಹೆಂಗಾಗೈತಿ ಗೊತ್ತೇನ್ರಿ?
ಹಾ
ಕಣದಾಳಕ್ಕೆ ಲಕ್ಷ್ಮಣ ಮಾಡೋದಗದ.
ಹಾ
ಕಣದಾಳ ಲಕ್ಷ್ಮಣನ ಅಂತವ ಮನ್ಯಾಗ ಒಂದು 10 ದನ ಸಾಕಿದ್ದತ್ರಿ.
ಹತ್ತ ಗೊತ್ತಲ್ಲ ತಗದ.
ಹಾ, ಹತ್ಕೋತಾರ್ರಿ ಮತ್ತ ದನಗಳ ತೆಗದ್ರಿ ಈಗ್ರಿ.
10 ದನ ಸಾಕಿದ್ದತ್ತ, ಒಂದ್ ಅಗದಾತತ್ರಿ.
ಹಾ ಹಾ
ಮನ್ಯಾಗ ನನ್ನಂತಕಿ ಹೆಣ್ತಿ ಭಾಳ ಬೆರಿಕಿದ್ಳು.
ಹಾ ಹಾ
ಇದು ಏನಾತು, ಒಂದ್ ದಿವ್ಸ ಈ ಗಂಡಗ ದನ ಬಿಡ್ಲಾಕ ತಡ ಆತು.
ಹಾ
ಹೆಣ್ತಿ ಅಂದ್ರೆ ಆಕಿ ಸ್ವಾಭಾವಿಕ, ಏ ದೌಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರ, ಇನ್ನತನ ಮನ್ಯಾಗ ಮನಗೇದಿ, ಹೊತ್ತ ಬಂದತಿ ನೆತ್ತಿ ಮ್ಯಾಗ, ಯಾವಾಗ ಬಿಡ್ತಿ ದನ ಅಂದಳಕಿ.
ಏನತ್ತ? ಹಾ ಎಲ್ಲ ಹೋದ್ರ. ಹಾ ಖರೆ ಐತ್ಲ ಅನ್ಸುತ್ತದ ಆಕಿಗೆ.
ನೀವ್ಯಾನ್ ಅನ್ಬೇಕ?
ಹಾ
ಕೌಂದಿ ತೆಗದ್ ಎದ್ದು ನೋಡಿದ ಹೆಣ್ತಿ ಎಟ್ಟು ಅನ್ಸುತ್ತಿದ್ದ, ಮೋತಿ ಮ್ಯಾಗಿನ ಕೌಂದಿ ತೆಗೆದು ನೋಡಿದ ಹೊತ್ತ ಏರಿತ್ತು.
ಹಾ
ಆಯ್ತಳ ಬಿಡ್ತನ ಗಪ್ಪ ಲೌಕರ್ ದನಗಳು ಅಂದ.
ಗಡಬಡಿಸಿ
ಗಡಬಡಿಸಿ ಎದ್ದು ಝಳಕ ಮಾಡಿದ.
ಜಳಕ ಮಾಡಿ
ಬರ ಬರ ಮ್ಯಾಲ ಒಂದು ಮುಂಡ ಹಾಕೊಂಡ, ತೆಳಗೊಂದು ದೋತ್ರ ಸುತ್ತಕೊಂಡ, ಪಟಕನ ದನಗಳು ಬಿಟ್ಕೊಂಡು ಅಡವ್ಯಾಗ ಹೋದ.
ಪಟಕನ ದನ ಬಿಟ್ಟ ಹೋಗೇ ಬಿಟ್ಟ ಅಂಜಿ.
ಆ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿಪ.
ಹಾ ಹಾ
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ
ಬಾರ ಒಂದ್ ಆಗಿತ್ತ ಅಡವ್ಯಾಗ.
ಹಾ
ಹೋಗಿ ಆಕಳ ಐತ, ಹೋರಿ ಕರನ ಐತ್ರಿ ಅದ.
ಯಾನೇ ಐತ? ಏ ಹೊಡೆದ್ಲ ಚಾನ್ಸ್.
ಕಣದಾಳ ಲಕ್ಷ್ಮಣ ಅಂದ, ಆಹಾ ಅಂದಿವ, 50,000ಕ್ಕೆ ಮಾಲಕ ಆದ್ ನನ್ನ ಮನ್ಯಾಗ ಹೋರಿ ಹುಟ್ಟಿತು.
ಹಾ ಹಾ
ಎಟ್ಟ ಅಂದ.
ಹ್ಮ್
ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಮನಿಗೆ, ದೌಡ್ ಬರ್ಬೇಕ ತಿಳ್ಕೊಂಡೆ.
ದೌಡ್ ಬರ್ಬೇಕ, ಹಾ
ದನಗಳು ಹೊಡ್ಕೊಂಡು ಬರ್ಲಾಕತ್ತ ಹೋರಿ ಕರಿ ನಡ್ಲಾಕ ಬಿಟ್ಟ ಅದ್ರೊಳಗ.
ಹಾ
ಆ ಹೋರಿ ಕರಿಗೆ ನಡಿಲಕ್ಕ ಬರ್ಲಿಲ್ರಿ.
ಏ ಅದಾಗ ಅವಾಗ ಹುಟ್ಟೈತಿ, ಹೆಂಗ್ ನಡಿತೈತಿ ಅದು?
ಜರ ಹೋಗುದು ಮತ್ತೆ ಬೀಳೋದು, ಮತ್ತೆ ಜರ ನಡಿದು ಮತ್ತೆ ಬೀಳೋದು, ಎಳುದು ಬೀಳೋದು ಎಳುದು ಬೀಳೋದು ಆಗ್ಲಕ್ಕೈತು.
ಹಾ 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 ಏನತ್ತ?
ಇವ್ ವಿಚಾರ ಮಾಡಿದ, ಇದು ಇಂದ ಹುಟ್ಟೈತಿ, ಎಳೋದು ಬೀಳೋದು ಮಾಡ್ಲಕ್ ಹತ್ತೈತಿ.
ಈಗ ಹುಟ್ಟೈತಿ, ಇದ್ರ ಕೂಡ ನಾ ಹೋಗುದಾದ್ರ
ಇದರ ಸಂಗಟ ನಾ ಮನಿಗೆ ಹೋಗ್ಬೇಕಾದ್ರ ಸರ್ವತ್ತಾಗ್ತೈತಿ.
ಸರ್ವತ್ತಾಕತಿ. ಹಿಂಗೇನ್ ಬೇಡ.
ನಟ್ಟ ನಡು ಊರಾಗ್ರೆ ನನ್ನ ಮನಿ ಐತಿ, ಲೌಕರ್ ಹೋಗ್ಬೇಕ ತಿಳ್ಕೊಂಡ.
ಹಾ ಹಾ ಹಾ
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ,
ಹಾ ಒಟ್ಟೆ ಗಚ್ಚ ಹಿಡದ ಅದನ್ನ.
ಗಚ್ ಹಿಡ್ದ, ಒದ್ದಾಡ್ತತಿ ಬಾ ಅಂತ ಹೇಳಿ.
ಹಾ ಗಚ್ಚ ಹಿಡನ,
ಇವ್ ಏನು ಗಚ್ ಹಿಡದಲ್ಲ, ಗಚ್ ಹಿಡಿ ತ್ರಾಸಕ್ಕಾಗಿ ತ್ರಾಸ ಹೆಚ್ಚಾಗಿ ಅದು ಒದ್ದಾಡ್ಲಕ್ ಐತ್ರಿ.
ಅದಕ್ಕೆ ತ್ರಾಸ ಆಗಲ್ಲ. ಹಾ ಹಾ ಹಾ
ಬಗಲಾಗ ಒದ್ದಾಡ್ಲಕ್ ಐತು.
ವಾದ್ಯಾಡಿ ವಾದ್ಯಾಡಿ
ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಕಣದಾಳ ಲಕ್ಷ್ಮಣ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ರಲ್ಲಿ.
ಹಾ ಇವ್ ನೋಡೇ ಇಲ್ಲ ಅದನ್ನ.
ಆ ದೋತ್ರ ನೋಡಿಲ್ರಿ ವಾಲಿ.
ಆ ದೋತ್ರ ನೋಡಿದ್ದಿಲ್ಲ ಇವ.
ಹಾ ಹಾ
ಆಯ್ತು ಮುಂದ್ಕೂತು ಬಂದ.
ಖರೆ ದೋತ್ರ ನೋಡಿದ್ದಿಲ್ಲ, ಹಂಗ ಬಂದ
ದೋತ್ರ ನೋಡಿದಿಲ್ಲ ಕರೆ ಮನ್ಯಾಗ ಒಂದ್ ದಗದಾಗಿತ್ರ ದನ ಬಿಡಾಗ.
ಏನ?
ದೋತ್ರ ಕಳೆದ್ರ ಕಳಿವತ್ಯಾಕ ಇವ ಅವಸರ್ಲೆ
ಹಾ ಹಾ
ದೋತ್ರ ಇಲ್ಲ ಕುಡಕ್ಕೆ ಗಪ್ಪ ನೀವು ಹಾಕೊಂಡ್ರಿ.
ದೋತ್ರ ಇಲ್ಲತ್ತ.
ಅದಕ್ಕ ದೋತ್ರ ಕಳೆದ್ರ ಕಳಿವತ್ಯಾಕ ಇವ ದನಗಳ ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದ.
ಹಾ ಕಳಿವಲ್ಲಕ್ಕ. ಹಾ ಕಲ್ಯಾಗ ತಪ್ಪೈತಿ ಅದ.
ಗಾತ್ ಹಿಡಿತಿರ ದಗದ.
ಹಾ ಹಾ
ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ತು, ಇವ್ ದನ ಹೊಡ್ಕೊಂಡು ಬರ್ಲಾತಿದ್ದ.
ಬಂದ ಊರ ಆತೇಲಿ
ನಮ್ಮ ನಾಲ್ಕು ಮಂದಿ ಹಿರಿಯರು ಹೆಂಗ್ ಕೂತಾರಲ್ಲ ಹಿಂಗ್ ಕಟ್ಟಿ ಕೂತಿದ್ರಿಯಪ್ಪ.
ಏನತ್ತಾರು ನೋಡ್ರ.
ದನಗಳು ಹೊಡ್ಕೊಂಡ ಬಂದ ನೋಡವ್ರ ಮಾತಂದ್ರು, ಇದು ನಿನ್ನೆರೆ ಕಮ್ಮಗ ಹಾಡ್ಕಿ ಮಾಡಿ ಹೋಗೈತಿ ನಮ್ಮ ಊರಾಗ.
ಹಾ ಹಿಂಗ್ಯಾಕೆ ಬರ್ಲಾತೈತಿ?
ಮ್ಯಾಲ್ ನೋಡ್ತೀಯ ಒಂದು ಮುಂಡ ಐತಿ, ಬಗಲಾಗ್ರೆ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ.
ಹಾ ಹಾ ಇದಕ್ಕೇನಾಗೈತಿ?
ಸುಮ್ಮ ಕುಂಡ್ರಲಿಲ್ರಿ ಇವ್ರು ಹಿರಿಯರ.
ಏನತ್ತಾರ?
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಹಾ ಏನಿದೆ ಅಲ್ಲ ಆನಂದ?
ನೀವೇನ ಬೇಕ್ರಿ? ಇದು ನನ್ನ ಹೋರಿನ ರೀ,
ಹಾ ಹೋರಿ ಐತಿ, ಹೋರಿ ತೋರ್ಸ್ಲಾತ್ಯಾನು.
ಇದ ಹೋರಿನಂದ.
ಹಾ ಹೋರಿ.
ಹಾ ರೀ.
ಅವ್ರ ಹಿರಿಯರ ಅಂದ್ರು, ಬಹುಶಃ ಗುಳಿಗೆ ಮುಗ್ದ ಹುಡುಗನು ಲಕ್ಷ್ಮಣ ಅಂದ್ರು.
ಹಾ ಹಾ ತಲೆ ಕೆಟ್ಟತ್ತಿದ್ರ.
ಮತ್ತೆ ಮುಂದಕ್ಕೆ ಬಂದ, ಮತ್ತ ನಾಲ್ಕು ಮಂದಿ ಹಿರಿಯರು ಅಂದ್ರು, ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಹಾ ಏನತ್ತಾರು? ಹಾ ಇದು ಏನಿದೆ ಎಲ್ಲ ಇದ್ದಿಂದ ಅವಂಗೂ ಅವ್ರಿಗೆ ಅದನ್ನ ಹೇಳ್ತಾನ, ಬರೀ ಹೋರಿನ
ಏ ಇದು ನನ್ನ ಹೋರಿನ ರೀ.
ಬರೇ ಹೋರಿನ ಹೇಳ್ತಾರ.
ಹೇಳ್ತಾನ.
ಬರೇ ಹೋರಿ ಒಂದ ಮತ್ತ ಅವನ ಬಗಲಾಗಿತ್ತು ಹೋರಿ, ಅದನ್ನ ಒಂದ ತೋರಿಸ್ತಿದ್ದವ.
ಹಾ ಅದನ್ನ. ಹೌದೌದೌದು. ಮುಂದ ಮನೆಗೆ ಬಂದ
ತಿರುಗಾಡ್ಕೋತ ಮನೆಗೆ ಬಂದ. ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನ?
ಗಂಡ ಅಡವ್ಯಾಗಿಂದ ಬಂದಂದ್ರ ಒಂದು ಚೆರಿಗೆ ನೀರು ತುಂಬಿ ಕುಡುದ.
ಹೌದು.
ಇವ ಅಡವ್ಯಾಗಿಂದ ಬಂದ ಬಾಕಲ ಹೊರಗೆ ನಿಂತಿದ್ದ.
ಹಾ ಹಾ
ಒಂದ ಚೆರಿಗೆ ನೀರು ತುಂಬಿಕೊಂಡು ಬಂದಳ ಬಾಗಿಲು ತ್ಯಾಕ.
ನೋಡ್ಲಾಕನು.
ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕ್ ಚಾಲು ಮಾಡ್ಲಿಕ್ಕೆ.
ಹಾ
ಇದು ನನ್ನ ಗಂಡ ಹೌದು ಹಾಲು ಅಂದಳಕಿ.
ಹಾ
ಆಕೆ ಅಂದಳು, ಅಯ್ಯ ರೀ, ಇಂದ ಇದು ಹಿಂಗ್ಯಾಕ್ರಿ?
ಹಾ ಹಾ ಏನ್ರಿ ಇದೆಲ್ಲ?
ಇವೇನ ಅನ್ಬೇಕ್ರಿ ಅವಾಗ?
ಹಾ
ಏ ಇಂದ ಹುಟ್ಟೈತಿ ನನ್ನ ಹೋರಿ ಎಟ್ಟು ನೀಟೈತಿ ಇವ.
ಹಾ ಹಾ
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಾಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡಿ ತೆಳಗಿನ ಹೋರಿ.
ಹಾ ಹಾ ಬೆಂಕಿ ಹಚ್ಚದಕ್ಕ ಬಡ್ಡಿಯಾಗಿನ ಹೋರಿ ನೋಡ್ಕೋ.
ಅವಾಗ ಏನ್ ಅನ್ಬೇಕಿವ?
ಏನತ್ತಾನ?
ಏ ಈಗ ಪಟ್ನ ಒಂದು ಸೀರೆ ಪಡ್ಕಿ ತರ ಯಾರು ನೋಡಿದ ಸುತ್ತಗೋತು ನಂದಿವ.
ಹಾ, ಅದ.
ಊರೆಲ್ಲ ತೋರಿಸಿ ಬಂದಾನ.
ಊರೆಲ್ಲ ಡಂಗ್ರಾಗೈತಿ ಆ ಕಡೆ. ಹಂಗ ನಿನ್ನ ದಗದಾಗ್ಲತ್ತದೋ ಕಣದ ಲಕ್ಷ್ಮಣ.
ಹಾ. ಹಾ ಹಾ.
ಯಾಕಂದ್ರ ಇದನ್ನು ಓದ ಪುರಾಣಿಕ ಹಚ್ಚಬಹುದನ.
ಹೆಂಗ? ಹಚ್ಚಬೇಕಲ್ಲ.
ಹೆಂಗ ಹೇಳ್ತಾನೆ ಕೇಳ.
ಹಾ.
ಒಂದಾನೊಂದ ಟೈಮ್ದೊಳಗೆ ಕಾಮ ವಿಕಾರ ತುಂಬಿ ಪರಮಾತ್ಮ ಓಡ್ಲಕ್ ಹತ್ತಿದ್ದ.
ಹಾ. ಏನ್ ಮಾಡ್ಯಾನ? ಓಡ್ಲ ಹತ್ತಿದ್ದ.
ಮೈ ಮ್ಯಾಲ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ.
ಹೌದ್.
ಓಡುವಂತ ಟೈಮ್ದೊಳಗೆ ಒಬ್ಬ ಋಷಿ ಹಾದು ನಡೆದಿದ್ದ.
ಹಾ. ಏನತ್ತಾನ?
ಅವನ ಎದುರಿಗೆ ಹಾದ ಇವ್ ನಡೆದ.
ಹಾ ಹಾ.
ಮೈ ಮ್ಯಾಲ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ.
ಹಾ.
ಹಾದು ಹೋಗುವಂತ ಟೈಮ್ದೊಳಗೆ ಇವ ಋಷಿ ಅಂದ, ಇದ್ರ ಮೈ ಮ್ಯಾಲ್ರೆ ಒಂದು ಬಟ್ಟ ಅರಿವಿಲ್ಲ.
ಹಾ. ಹಾ. ಹಾ ಹಾ.
ಲಯ ಮಾಡುವಂತ ಪರಮಾತ್ಮ ಹಿಂಗ ಓಡ್ಲತ್ತಿತ್ತು ಅಂದ್ರ ನಮ್ಮ ಅಬರು ಕಳಿತೈತಿ ಬಾ ತಿಳಿದೆ.
ಹಿಂಗ ಓಡ್ಲಾತ್ಯಾನ. ಹಾ. ಏನ್ ಮಾಡಿದ?
ತನ್ನ ಕಮಂಡಲದೊಳಗಿನ ನೀರು ತಗೊಂಡು ಹೊಡೆದ ಪರಮಾತ್ಮನ ಲಿಂಗಕ್ ಮ್ಯಾಗ.
ಲಿಂಗಕ್ಕೆ ಹೊಡೆದ.
ಅದ ಹೋರಿ ಮ್ಯಾಗ ತಿಳ್ಕೊರಿ ನೀವು.
ಇಲ್ಲ, ಲಿಂಗ ಲಿಂಗ ಅಂದ್ರೆ ಗೊತ್ತಾಕೈತಿ.
ನೀರು ಹೊಡೆದ.
ಹೊಡೆದ.
ನೀರು ಹೊಡೆದ ತಕ್ಷಣ ಲಿಂಗ ಕಳಿಚಿ ಬಿದ್ದತಿ ಪರಮಾತ್ಮ ಅಂದಲ್ಲಿ.
ಹಾ. ಎಲ್ಲಿ ಬಿದ್ದತಿ?
ಯಾವ ಜಾಗನ್ಯಾಗ?
ಎಲ್ಲಿ?
ಎಲ್ಲಿ ನೀರು ಹೊಡೆದ ನೋಡ, ಅಲ್ಲಿ ಲಿಂಗ ಕಳಿಚಿ ಬಿದ್ದತಿ.
ಹಾ.
ಅವು ಹೆಂಗಾಗ್ಬೇಕಾಗೈತಿ?
ಹಾ.
ಅವ ಬಾರ ಜ್ಯೋತಿರ್ಲಿಂಗ ಉಳಿಬೇಕಾಗೈತಿ.
ಖರೆ ಐತಿ.
ಜೋಡ್ನ ಇಲ್ಲದ ಪರಮಾತ್ಮ ಮಂದಿ ನೀನು ಮೆಟ್ಟಿಗೆ ಹಸ್ತ ನೀವ.
ಖರೆ, ಅವ ಹೇಳ್ತಾನಲ್ಲ ಹಂಗ ಸತಿ ಲಿಂಗಪತಿ ಅಂತ ಹೇಳ್ತಿ.
ಹತ್.
ಬಡ್ಯಾಗ ಅಟ್ಟ ನಿನ್ ಕೆಲಸ, ಮ್ಯಾಲ ನೀರ್ ಬಿಡವ್ ನಾನ ಲಿಂಗಕ್ಕೆ ಅಂತ ಹೇಳ್ತಾನವ.
ಅವನ ದಗದ್ ಹೆಂಗ?
ಹಾ.
ಬಲಗೈ ಶ್ರೇಷ್ಠ ಐತಿ, ಎಡಗೈ ಸುಮಾರು ಐತಿ.
ಹಾ ಹಾ.
ಇರ್ಲಿ.
ಹಾ.
ಬಲಗೈ ಶ್ರೇಷ್ಠ, ಎಡಗೈ ಸುಮಾರ.
ಖರೆ ಐತ್ಲ.
ಸುಮ್ಮ ಬಲಗೈಯಾಗ ಲಿಂಗ ಆಟ ಇಟ್ಕೊಂಡು ಕುಂಡ್ರ.
ಹಾ.
ಇದು ಹಾಕೋದ ಇರ್ಲಿಕ್ಕಂದ್ರ ಏನ್ ಮಾಡ್ತಿ?
ಏನ್ ಮಾಡುದು?
ನೀರ್ ಹಾಕೋದ ಮ್ಯಾಗ ಪೂಜೆ ಮಾಡುದು ಇದ.
ಹಾ.
ಇಡುದು ಹೆಂಗ?
ಇಡುದು.
ಇದ್ರಾಗ.
ಹಾ.
ಕರೆ ಪೂಜೆ ಆಗೋದು ಯಾವ ಕೈಲಿ ಆಗ್ತತಿ?
ಎಲ್ಲಿ?
ಇದ ಕೈಲೇ ಪೂಜೆ ಆಗ್ತತಿ.
ಹಾ.
ಇಟ್ಕೊಳ್ಳೋದು ಇಲ್ಲೇ.
ಇಲ್ಲಿ.
ಪೂಜೆ ಆಗೋದು ಹೆಂಗ್ರಿ?
ಬಡ್ಯಾಗ ಜಲಾರಿ ಐತಿ.
ಬಡ್ಯಾಗ ಜಲಾರಿ ಐತಿ.
ಹಾ.
ಮ್ಯಾಲ ಬಂದ ಲಿಂಗ ಗಜ ಉರಿ ಐತಿ.
ಮತ್ತೆ ಈ ಲಿಂಗ ಎದ್ರಾಗ ಐತಿ.
ನಿನಗ ಆಧಾರ ಐತಿ ನನ್ನ ಎಡಗೈಯ.
ಹಾ.
ತೆಳಗ ಇಟ್ಕೊಳಕ ಆಧಾರ ಐತಿ.
ಹಾ.
ಮ್ಯಾಲ ನೀರ್ ಸುರುತಿ. ಮತ್ ತೆಳಗ ಜಲಾರಿನ ಆಧಾರ ಇರ್ಲಿಕ್ಕ ಲಿಂಗ ಯಾವಲ್ಲಿ ಇಡ್ತಿ?
ಅದು ಯವನಿ ಆಕಾರ ಐತಿ.
ಲಿಂಗ ಐತಿ ಯಾವ ಆಕಾರಿಗ?
ಹಾ.
ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಹಾ.
ಮ್ಯಾಗ ಲಿಂಗ ಬಂದ ಗಜ ಉರಿ ಐತಿ.
ಎದ್ರಾಗ.
ಮತ್ ಜಲಾರಿನ ಇರ್ಲಿಕ್ಕಂದ್ರ ಲಿಂಗ ಯಾವಲ್ಲಿ ಇಡ್ತಿದ್ದಿ?
ಲಿಂಗ ಎಲ್ಲಿ ಇಡಂಗಿಲ್ಲ.
ಹ.
ಹೊತ್ಕೊಂಡು ತಿರ್ಗಾಡುದು ಹೆಗಲ್ ಮ್ಯಾಲ.
ಮೂರು ಮಂದಿ ಏನ್ ಲಿಂಗ ಹೊತ್ಕೊಂಡು ತಿರುಗ್ತಿದ್ರಿ?
ಹಾ.
ಸುಮ್ಮ ಬಾಯನ್ನ ನನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ.
ಹಾ. ಇಲ್ಲ ಇಲ್ಲ.
ಮತ್ತ ಈಗ ಸದ್ಯಕ್ಕ ಸಣ್ಣವ್ರನ್ನ 20 ವರ್ಷ ಹಿಡ್ಕೊಂಡು 70 ವರ್ಷ ತಕ್ಕ ದೈವ ಕೂಡ್ಯಾರಿ ಇಲ್ಲಿ.
ಹಾ. ಕುಡ್ಯಾರ.
ಹಾ.
ಹಾ.
ಈಗ ಗಡ್ಯಾಳ ಒಳಗ ಗಡ್ಯಾಳ ಎಷ್ಟು ಫರಕ್ ಬಂದಾವ.
ರಗಡ.